ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡಬೇಕಲ್ಲ, ಇಲ್ಲಿ ಒಗ್ಗರಣೆ ಬಾಣಲಿ ಇಟ್ಟಿದ್ದೇನೆ. 1 ಟೇಬಲ್ ಸ್ಪೂನಷ್ಟು ಇದಕ್ಕೆ ನಾನಿಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.
ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಬರಲ್ಲ ಸ್ನೇಹಿತರೆ, ಕದಕಾಯಿಗೆ ಒಂದಿಟ್ಟಿದ್ದು ಆಗಲಿ. ಇಲ್ಲಿ ನೋಡಿ ಸಾಂಬಾರು ಕೂಡ ಕುದೀಲಿಕ್ಕೆ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀನಿ. ನೋಡಿ ಇಲ್ಲಿ ಬೆಳಗ್ಗೆ ಈಗ 5 ಗಂಟೆ ಆಗಿದೆ, ಬೆಳಗಿನ ಜಾವ. ಇಲ್ಲಿ ಇಡ್ಲಿ ಮಾಡಲಿಕ್ಕೆ ನಾನು ಆಲ್ರೆಡಿ ಹಿಟ್ಟು ನಿನ್ನೆ ರೆಡಿ ಮಾಡಿಟ್ಟಿದ್ದೆ. ನೋಡಿ ಈಗ ಹಾಕ್ತಾಯಿದ್ದೀನಿ. ಯಾಕಂದರೆ ಶ್ರೇಯಾ ಕಾಲೇಜ್ಗೆ ಹೋಗ್ಕೊಳ್ಳಲ್ಲ, ಅವಳಿಗೋಸ್ಕರನೇ ಅಂತೇಳಿ ಬೇಗ ಹೇಳ್ಬೇಕಾಗತ್ತೆ. ಮತ್ತು ತಿಂಡಿ ಅವಳು ಹೋದ್ಮೇಲೆ ಮಾಡಿದರೆ ಅಷ್ಟು ಸರಿ ಅನಿಸಲ್ಲ. ಅವಳು ತಿಂಡಿನ ಇದನ್ನೇ ತಿಂತೀನಮ್ಮ, ಡಬ್ಬಿನ ಇದನ್ನೇ ಕಟ್ಕೊಂಡು ಹೋಗ್ತೇನೆ ಅಂತೇಳಿದ್ಲು. ಅದಕ್ಕಾಗಿ ಇದನ್ನೇ ಮಾಡ್ತಾಯಿದ್ದೀನಿ ನೋಡಿ. ಈಗ ಬೇಳೆ ಬೇಯ್ತಾ ಇದೆ ಸಾಂಬಾರು ಮಾಡಲಿಕ್ಕೆ. ಒಂದು ಕಡೆ ಇಡ್ಲಿ ಬೇಯಿಸ್ಲಿಕ್ಕೆ ಇಡ್ತೀನಿ. ಇಡ್ಲಿ ಬೇಯ್ತಾ ಇರುತ್ತೆ, ಈ ಕಡೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಮತ್ತು 7 ಗಂಟೆಗೆ ಹೋಗಲ್ಲ ಅವಳು, ಈಗ ಒಂದು ಸ್ವಲ್ಪ ಒಂದು 4-5 ದಿನ ಬೇಗ ಹೋಗ್ತಾಳೆ. ಅಂದರೆ 6:15 ಅಂದ್ರೆ ಹೋಗ್ತಾಳೆ ಅವಳು. ಅಲ್ಲಿ ನಮ್ಮ ಅಮ್ಮರ ಮನೆಗೆ ಹೋಗಿ ಬೆಕ್ಕಿಗೆ ಫುಡ್ ಹಾಕಿ ಹೋಗಬೇಕು. ಅದಕ್ಕಾಗಿ ಸ್ವಲ್ಪ ನೋಡಿ ಸಿಪ್ಪಿ ಹಾಕ್ತಾ ಇದೆ ಬೇಳೆ. ಇಡ್ಲಿ ಸ್ಟ್ಯಾಂಡ್ ಒಳಗಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ ಸ್ನೇಹಿತರೆ. ಈಗ ಇಡ್ಲಿ ತಟ್ಟೆ ಇದನ್ನು ಮಾಡಿದ್ದೇನೆ, ಇನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ ಬನ್ನಿ. ನೋಡಿ ಇಲ್ಲಿ ಆಲ್ರೆಡಿ ನೀರು ಕೂಡ ಕುದೀತಾ ಇದೆ. ಇಡ್ಲಿ ಪಾತ್ರೆ ಒಳಗಡೆ ನೀರು ಹಾಕಿ ಇಟ್ಟಿದ್ದೇನೆ. ನೋಡಿ ಇಲ್ಲಿ ಕುದೀತಾ ಇದೆ, ಇಟ್ಬಿಡ್ತೇನೆ ಒಳಗಡೆ. ಒಂದು 8ರಿಂದ 10 ನಿಮಿಷ ಇದು ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ಸಾಂಬಾರು ಕೂಡ ನಾನು ರೆಡಿ ಮಾಡ್ಕೊತೀನಿ. ಸಾಂಬಾರನ್ನು ನೋಡಿ ಬೇಯ್ತಾ ಇದೆ, ಅದು ಕೂಡ ಈಚೆ ಕಡೆ ಸಾಂಬಾರು ಕುದೀತಾ ಇದೆ. ಸ್ವಲ್ಪ ಲೇಟ್ ಆಗುತ್ತೆ ಇದು ಬೇಳೆ ಎಲ್ಲ ಬೇಯುವಾಗ. ಅದಕ್ಕಾಗಿ ನಾನು ಆಲ್ರೆಡಿ ಬೇಳೆಗಳನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ. ಇದು ಈರುಳ್ಳಿ, ಬೆಳ್ಳುಳ್ಳಿ ನೋಡಿ, ಬೆಳ್ಳುಳ್ಳಿ ಇದೆಲ್ಲ ಸಿಪ್ಪೆ ತೆಗೆದು ಎತ್ತಿ ಇಟ್ಕೊಂಡಿದ್ದೇನೆ ಸ್ನೇಹಿತರೆ. ಟೈಮು 5 ಗಂಟೆಗೆ, ಕತ್ತಲೆ ಅಂದರೆ ಕತ್ತಲೆ ಇದೆ ಈಗ. ಶ್ರೇಯ ಎದ್ದಿದ್ದಾಳೆ, ಸ್ನಾನ ಕೂಡ ಹೋದ್ಲು. ನೋಡಿ ಇಲ್ಲಿ ಬೇಳೆ ಟೊಮೆಟೊ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ಸಾಂಬಾರು ಕೂಡ ಒಗ್ಗರಣೆ ಕೊಟ್ಟಿದ್ದೀನಿ. ಹಾಗೆ ನೋಡಿ ಇದನ್ನು ಸುರ್ಕೋತೀನಿ ಇದಕ್ಕೆಲ್ಲ ಬೇಳೆಗಳನ್ನು. ಇನ್ನೊಂದು ಸ್ವಲ್ಪ ತುಂಬಾ ಗಟ್ಟಿಯಾಗತ್ತೆ, ಇದಕ್ಕೆ ನೀರು ಹಾಕಿ ಕುದಿಸ್ಕೊತೀನಿ. ಈಗ ನೋಡಿ ಸಾಂಬಾರು ಕುದೀತಾ ಇದೆ. ಒಂಚೂರು ಬೆಲ್ಲ ಹಾಕ್ತೀನಿ ಇದಕ್ಕೆ. ಬೆಲ್ಲ ಹಾಕಿದರೆ ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ.
ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಬೆಲ್ಲ ಒಂದು ಸ್ವಲ್ಪ ಬಾಯಿ ತುಂಬ ಇರಬೇಕು, ಟೇಸ್ಟ್ ಆಗುತ್ತೆ. ನೋಡಿ, ಈಗ ಸಾಂಬಾರು ಇದು ಚೆನ್ನಾಗಿ ಕುದೀಲಿ ಸ್ನೇಹಿತರೆ. ಇದು ಕುದ್ದ ನಂತರ ನಾನೇನು ಮಾಡ್ತೀನಿ, ಈಗ ಈ ಕಡೆ ನೋಡಿ ನೋಡಿ ಇಡ್ಲಿ ಕೂಡ ಬೆಂದಿದ್ದಾವೆ. ಇಡ್ಲಿನ ಹೊರಗೆ ತಕ್ಕೋತೇನೆ. ಒಂದೊಂದು ಪ್ಲೇಟ್ಗಳನ್ನ ಸುಡ್ತಾ ಇದ್ದಾವೆ. ಸ್ವಲ್ಪ ಬಟ್ಟೆ ಹಿಡಿದು ತಗೋಬೇಕಾಗತ್ತೆ ನಾವು. ನೋಡಿ, ಒಂದೆರಡು ನಿಮಿಷ ಇದು ಆರಬೇಕು, ಇಲ್ಲಾಂದರೆ ಸುಡ್ತದೆ, ತೆಗಿಲಿಕ್ಕೆ ಬರಲ್ಲ ಸ್ನೇಹಿತರೆ. ಕದಕಾಯಿಗೆ ಒಂದಿಟ್ಟಿದ್ದು ಆಗಲಿ. ಇಲ್ಲಿ ನೋಡಿ, ಸಾಂಬಾರು ಕೂಡ ಕುದೀಲಿಕ್ಕೆ ಸ್ಟಾರ್ಟ್ ಆಯಿತು. ಆಲ್ರೆಡಿ ಟೈಮು 5, 6 ಗಂಟೆ ಹತ್ತಿರ ಬಂದಿದೆ. ಅವಳು ಹೋಗ್ತಾಳೆ, ಈಗ ಲೇಟಾಗುತ್ತೆ. ಇದು ಚೆನ್ನಾಗಿ ಕುದಿಬೇಕು ನಮಗೆ ಸಾಂಬಾರು. ಎಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟಾಗಿ ಬರುತ್ತೆ ಇದು ಸಾಂಬಾರು. ಬೇಳೆ ಸಾಂಬಾರು ಸಿಂಪಲ್ಲಾಗಿ ಮಾಡಿದೆ, ಹಾಕಿದ್ದೇನೆ. ಏನೂ ಜಾಸ್ತಿ ಪದಾರ್ಥ ಹಾಕಿಲ್ಲ. ಬೇಳೆ ಟೊಮೆಟೊ ಬೇಯಿಸ್ಕೊಂಡು ಚಿಲ್ಲಿ ಪೌಡರು ಮತ್ತು ಸಾಂಬಾರು ಹುಡಿ ಎರಡೇ ಹಾಕಿರೋದು. ಎಣ್ಣೆ, ಕರಿಬೇವು ಸೊಪ್ಪು ಮತ್ತು ಇಷ್ಟೇ ನೋಡಿ. ಏನು ಜಾಸ್ತಿ ಏನು ಹಾಕಕ್ಕೆ ಹೋಗಿಲ್ಲ ಇದಕ್ಕೆ. ಸಿಂಪಲ್ಲಾಗಿ ಮಾಡಿದೆ. ತಿಳಿ ಸಾರು ಕುದೀಲಿ. ನೋಡಿ, ನೀರು ಖಾಲಿಯಾಗಿತ್ತು, ಮೋಟ್ರ್ ಚಾಲು ಮಾಡಿದ್ದೀನಿ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡ್ತೇನೆ. ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಕುದ್ದಿದೆ, ಫುಲ್ ಕುದ್ದಿದೆ. 3ರಿಂದ 4 ನಿಮಿಷ ಬೇಯಿಸಿದ್ದೀನಿ ಇದನ್ನು. ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಮುಚ್ಚಳ ಮುಚ್ಚಿಬಿಡ್ತೇನೆ. ಈಗ ಮುಚ್ಚಳ ಮುಚ್ಚಿ ಬಿಟ್ಟುಬಿಡ್ತೇನೆ ಸ್ನೇಹಿತರೆ. ಆಲ್ರೆಡಿ ನೋಡಿ, ಹೊರಗಡೆ ಇನ್ನೂ ಕತ್ಲೆನೇ ಇದೆ. 6 ಗಂಟೆ ಆಯ್ತಷ್ಟೇ. ಈಗ ನೋಡಿ, ಇಡ್ಲಿಗಳನ್ನು ಒಂದೊಂದಾಗಿ ನಾನು ಇಲ್ಲಿ ಬಿಡಿಸ್ತಾ ಹೋಗ್ತೇನೆ ಒಂದು ಸ್ಪೂನಿಂದ. ನೋಡಿ, ಸುಡ್ತಾ ಇದ್ದಾವೆ ಇಡ್ಲಿ. ನೋಡಿ, ಎಷ್ಟು ಸ್ಪಂಜಿಯಾಗಿ ಚೆನ್ನಾಗಿ ಬಂದಿದ್ದಾವೆ ನೋಡಿ. ನಿಮಗೂ ಕೂಡ ಕಾಣ್ತಿರ್ಬೋದಲ್ಲ ನೋಡಿ. ಈ ಥರ ಇದೆಲ್ಲ ತೆಗೆದಿಟ್ಕೋತೇನೆ ಈಗ. ನೋಡಿ, ಇಲ್ಲಿ ಇಡ್ಲಿ ಕೂಡ ರೆಡಿ, ಅದು ಸಾಂಬಾರು ಕೂಡ ರೆಡಿ ಇದೆ. ಇಲ್ಲಿ ಶ್ರೇಯನ್ ಡಬ್ಬಿ ಕೂಡ ಹಾಕಿಬಿಡ್ತೀನಿ. ನೋಡಿ, ಸಾಂಬಾರು ಇಲ್ಲಿ ಇಡ್ಲಿ ಸಾಂಬಾರು ಸ್ವಲ್ಪ ಆರಲಿ ಎತ್ತಿ ಬಿಟ್ಟಿದ್ದೇನೆ. ಈಗ ಅವಳಿಗೆ ಚಾ ಇಡ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈಗಾಯಿತು ನನ್ನ ಕೆಲಸ. 10:30 ಆಯ್ತು ನೋಡಿ. ಬೆಳಗ್ಗೆ 4:45ಗೆ ಎದ್ದವಳು ಇಷ್ಟೊತ್ತು ತನಕ ಆಯಿತು ಕೆಲಸ. ಇನ್ನೂ ಬಟ್ಟೆ ಇದಾವು, ಹೊರಗಡೆ ಪಾತ್ರೆ ಇದಾವು. ನೋಡಿ, ಪೂಜೆ ಆಯಿತು. ಈಗ ಊದೆಲ್ಲ ಹಾಕಿದ್ದೀನಿ. ಧನುಷ ಕೂಡ ಬೆಳಗ್ಗೆ ಬೇಗ ತಿಂಡಿ ತಿಂದ, ಅವ್ರ ಪಪ್ಪನ ತಿಂಡಿ ತಿಂದು ಹೋದರು. ನಾನು ಇಡ್ಲಿ ಪಾತ್ರೆನ ನೀರು ಹಾಕಿಟ್ಟಿದ್ದೀನಿ. ನೆನಿಬೇಕಲ್ಲ, ತುಂಬ ಲೇಟಾಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ನೆನೀಲಿ ಅಂಥೇಳಿ ನಾನೀಗ ನಾನು ಕೂಡ ಇಲ್ಲಿ ಇಡ್ಲಿ ರೆಡಿ ಮಾಡಿಟ್ಟಿದ್ದೀನಿ. ಇಡ್ಲಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ಸ್ಪಂಜಾಗಿ ನೋಡಿ.
ಅದಕ್ಕಾಗಿ ನಾನು ಇಡ್ಲಿ ಸಾಂಬಾರು ತಿನ್ಬೇಕಂಥೇಳಿ ಹಾಕ್ಕೊಳ್ತಾ ಇದ್ದೀನಿ. ಶ್ರೇಯಾಗಳು ಪಪ್ಪನ ತಿಂದರು, ಶ್ರೇಯಾನು ತಿಂದು ಡಬ್ಬಿನ ಇದನ್ನ ಇಡ್ಲಿ ಸಾಂಬಾರನ್ನೇ ತೊಗೊಂಡೋಗಿದ್ದಾಳೆ ಅವಳು ಕೂಡ. ಅದಕ್ಕಾಗಿ ಈಗ ನಾನು ತಿಂತೀನಿ. ತಿಂದು ಈಗ ಕೆಲಸ ಇದೆ, ಬಟ್ಟೆ ತೊಳಿಬೇಕು, ಪಾತ್ರೆ ಎಲ್ಲ ಕೆಲಸ ಇದೆ. ಪೂಜೆ ಅಂತ ಆಗಿದೆ, ಬೆಂಕಿ ಇತ್ತು, ಊದು ಹಾಕಿದ್ದೀನಿ. ಹಾಗಾಗಿ ಇಲ್ಲಿ ರಾತ್ರಿಯಾಗ ಒಂದು ಸ್ವಲ್ಪ ಪುಲಾವ್ ಇತ್ತು ನೋಡಿ, ನೆನಪೇ ಆಗಲಿಲ್ಲ. ಅಲ್ಲಿ ಮೇಲ್ಗಡೆ ಟೋಪನ್ ಮುಚ್ಚಿ ಇಟ್ಬಿಟ್ಟಿದ್ದೀವಿ, ನೋಡಲೇ ಇಲ್ಲ. ಹಾಗೇ ಇದೆ, ಸಾಂಬಾರು ಇದೆ ಬೆಳಗ್ಗೆ. ಈಗ ಇಡ್ಲಿ ಸಾಂಬಾರು ನಾನು ಕೂಡ ತಿಂದು ನಿಮಗೆ ಏನಾದರೂ ಮಾಡುವಾಗ ಸಿಗ್ತೇನೆ. ಮತ್ತು ಕರಿಬೇವು ಸೊಪ್ಪು ನಮ್ಮ ಗಿಡ ಎಲ್ಲ ಹೋಗಿದೆ ಸ್ನೇಹಿತರೆ. ಯಜಮಾನ್ರಿಗೆ ಕರಿಬೇವು ಸೊಪ್ಪು ಹೇಳಿದ್ದೆ, ಖಾಲಿಯಾಗಿದೆ ಅಂಥೇಳಿ. ನಮ್ಮಮ್ಮರ ಮನೆಯದು ತೊಗೊಂಡಿದ್ದಾರೆ ನೋಡಿ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಡಬ್ಬಿಗೆ ಹಾಕಿಟ್ಕೊಂಡ್ಬಿಡ್ತೀನಿ ಈ ಥರ ನೋಡಿ. ಕಾಯಿ ಮೆಣಸು ನಾ ಎಷ್ಟೇ ಹೇಳಿದರು ಅವರಷ್ಟೇ. ಮತ್ತು ಸ್ನೇಹಿತರೆ, ನೀವು ನಾವೇನೇ ಹೇಳಿದರು ಮತ್ತು ಅವ್ರ ಬುದ್ಧಿ ತೋರಿಸಿ ಬಿಡ್ತಾರೆ ಅವರು. ನೋಡಿ, ಕಾಯಿ ಮೆಣಸು ಇಷ್ಟು ತಂದಿದ್ದಾರೆ. ಎಷ್ಟೋಕ್ಕೊಂದು ನಮ್ಮಲ್ಲಿ ನಮ್ಮ ಗಿಡಗಳು ಫುಲ್ ಆಗ್ತಾಯಿದೆ, ಆದರೂ ಮಸ್ತ್ ಇಷ್ಟು ಕಾಯಿ ಮೆಣಸು ತೊಗೊಂಡಿದ್ದಾರೆ. ಏನು ಮಾಡೋಕ್ಕೆ ಬರಲ್ಲ, ಎತ್ತಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇದನ್ನು ಬಿಡಿಸ್ಕೊತೀನಿ, ಈಗೆಲ್ಲ ತೆಗೆದಿಡ್ತೀನಿ. ಸ್ನೇಹಿತರೆ, ಬೆಳಗ್ಗೆದು ಇಡ್ಲಿ ಕೂಡ ಇತ್ತಲ್ಲ, ಇಡ್ಲಿ ಇತ್ತು. ಇದಕ್ಕೆ ಹೋಟೆಲ್ದು ಬಿಳಿ ಚಟ್ನಿ ಮಾಡಿದ್ದೀನಿ ಈಗ ಮಧ್ಯಾಹ್ನ ಮೇಲೆ. ತುಂಬ ಚೆನ್ನಾಗಿತ್ತು. ಹೋಟೆಲಲ್ಲಿ ಯಾವ ಥರ ಚಟ್ನಿ ಕೊಡ್ತಾರೆ ನೋಡಿ ಬಿಳಿದು, ಅದೇ ಥರ ಚಟ್ನಿ ಈಗ ಮಾಡಿದ್ದೇನೆ ಇಲ್ಲಿ. ರೆಸಿಪಿ ಆಗುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ. ನೀವು ಟ್ರೈ ಮಾಡಿ. ಸೀರೆಗಳು ಇಷ್ಟು ಕಲೆಕ್ಷನ್ ಬಂದಿದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ಚೆನ್ನಾಗಿದಾವೆ, ಕಲರ್ ಅಂತೂ ಮಸ್ತಾಗಿದಾವೆ ನೋಡಿ. ನಿಮಗೆ ಯಾವ ಕಲರ್ ಬೇಕಂಥೇಳಿ ನೋಡ್ಕೊಳ್ಳಿ, ಯಾಕಂದರೆ ನಾನು ಬಿಚ್ಚಿ ತೋರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಪಲ್ಲು ಬಂದು ಇದೇ ಇದೆ, ಮತ್ತು ಸೆರಗು ಬಂದು ಇದು ಬ್ಲೌಸ್ ಬಂದು ಈ ಥರ ಪ್ಲೇನಲ್ಲಿ ಬರುತ್ತೆ ಇದಕ್ಕೆ. ಇಲ್ಲಿಗೆ ನೋಡಿ ಗೊತ್ತಾಗುತ್ತೆ ನಿಮಗೆ. ಇದರದ್ದು ಬಂದು ನೋಡಿ ಈ ಥರ ಇದೆ. ನಿಮಗೆ ಯಾವ ಬೇಕಂಥೇಳಿ ಕಮೆಂಟ್ ಮಾಡಿ, ನಾನು ನಂಬರ್ ಕೊಟ್ಟಿರ್ತೀನಿ ಮೊಬೈಲಲ್ಲಿ, ಅದರಲ್ಲಿ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಮಾತ್ರ ಸಾಫ್ಟ್ ಆಗಿದಾವು, ತುಂಬ ಗಟ್ಟಿ ಅಂತೇನಿಲ್ಲ, ನಿಮಗೆ ಕಾಣ್ತಿರ್ಬೋದು, ನೋಡುವಾಗಲೇ ಗೊತ್ತಾಗ್ತದೆ. ಕಲರ್ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ. ಕ್ವಾಲಿಟಿ ಅಂತೂ ನಂಬರ್ 1 ಅಂತಲೇ ಹೇಳ್ಬೋದು, ಕ್ವಾಲಿಟಿನೂ ಚೆನ್ನಾಗಿದಾವು. ಹಾಗಾಗಿ ನೋಡಿ ಈ ಥರ ಇವು 4 ಕಲರ್ದಾವು ಸ್ನೇಹಿತರೆ ನಿಮಗೆ. ಮತ್ತು ರೆಡಿ ಇದಕ್ಕೆ ಕುಚ್ಚು ಕೂಡ ಬಂದಿದ್ದಾವೆ, ರೆಡಿನೇ ಬಂದಿದ್ದಾವೆ ಕುಚ್ಚು, ಹಾಕುವಂಥ ಅವಶ್ಯಕತೆ ಏನಿಲ್ಲ. ಮತ್ತು ಸ್ವಲ್ಪ ಇದು ನೋಡಿ, ಇದು ಸೆರಗ ಹತ್ರ ಈ ಥರ ಟಿಕ್ಲಿ ವರ್ಕ್ ಬಂದಿದೆ.
ಇದು ಹೋಗಲ್ಲ, ಇದು ಟಿಕ್ಳಿ ಯಾವ ಕಾರಣಕ್ಕೂ ಹೋಗಲ್ಲ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ನಮಗೆ ಕಮೆಂಟ್ ಮಾಡಿ, ಹಾಗೆ ವಾಟ್ಸಪ್ ಕೂಡ ಮಾಡಿ ಮೆಸೇಜು. ಇಷ್ಟ ಆದರೆ ನಾನು ಒಂದೊಂದೇ ಪೀಸ್ ಕೂಡ ಹಾಕ್ತೇನೆ, ನಿಮಗೆ ಯಾವುದೆಲ್ಲ ಬೇಕಂಥೇಳಿ ನೋಡ್ಕೊಳ್ಳಿ, ನೀಟಾಗಿ ಕೂಡ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದ್ದಾವು. ನೋಡಿ, ಈ ಥರ ಇದೆ. ಪಲ್ಲು ಬಂದು ಇದೆ ಅಂತ ಆವಾಗಲೇ ಹೇಳಿದ್ದೀನಿ, ಪಲ್ಲು ಇದೆ. ಬ್ಲೌಸ್ ಮಾತ್ರ ಈ ಥರ ಬರುತ್ತೆ ಪ್ಲೇನಲ್ಲಿ. ಬ್ಲೌಸ್ ಇಲ್ಲಿದೆ ನೋಡಿ, ನಿಮಗೆ ಗೊತ್ತಾಕಿರ್ಬೋದು. ಇಲ್ಲಿದೆ ನೋಡಿ ಬ್ಲೌಸ್ ಕಾಣುತ್ತಾ, ಈ ಥರ ಇದೆ ಬ್ಲೌಸು ಮಾತ್ರ ಸ್ಮೂತಾಗಿ ಚೆನ್ನಾಗಿದ್ದಾವೆ ಎಲ್ಲ ಸೀರೆ. ಒಂದಕ್ಕಿಂತ ಒಂದು ಕಲರ್ ಕೂಡ ಚೆನ್ನಾಗಿದಾವೆ, ಕ್ವಾಲಿಟಿ ಕೂಡ ಚೆನ್ನಾಗಿದಾವೆ. ನಿಮ್ಮ ಮನೆಗೆ ತಲುಪುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಸ್ನೇಹಿತರೆ. ಆಲ್ ಇಂಡಿಯಾ ಕೊರಿಯರ್ ಮಾಡಿ ಕಳಿಸ್ತೇವೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ. ನಾನು ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಮೇಲ್ಗಡೆದು ಸಿಪ್ಪೆನ ಎಲ್ಲ ತೆಗೆದು ಕ್ಲೀನ್ ಮಾಡಿ ತೊಳೆದು ಎತ್ತಿ ಇಟ್ಕೊಂಡಿರೋವಂಥದ್ದು. ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಶೇಂಗಾನ ಹುರಿದು ಸಿಪ್ಪೆ ತೆಗೆದು ಇಟ್ಟಿದ್ದೇನೆ. ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಹುರಿಗಡಲೆನ ಹಾಕ್ತಾ ಇದ್ದೀನಿ. 1 ಇಂಚಷ್ಟು ಶುಂಠಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿರೋದು. ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳನ್ನು ಸಿಪ್ಪೆ ತೆಗೆದು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ ಇದೆಲ್ಲವನ್ನು ಸೇರಿಸ್ತೇನೆ. ಇದಕ್ಕೆ ಸ್ವಲ್ಪ ನೀರು, ಎಷ್ಟು ರುಬ್ಲಿಕ್ಕೆ ಬೇಕು ನೋಡಿ ಅಷ್ಟನ್ನು ಹಾಕಿ ಇಲ್ಲಿ ನಾನು ಮಿಕ್ಸಿ ಮಾಡಿ ಇಟ್ಕೋತೇನೆ. ನೋಡಿ, ಇಷ್ಟು ಸಾಕು. ನಾನು ತಿಳುವಾಗಿಯೇ ಮಾಡ್ತಾ ಇರೋದ್ರಿಂದ ಇಲ್ಲಿ ಇಡ್ಲಿಗೆ ತಿಳು ಇರಬೇಕು ಚಟ್ನಿ. ನೋಡಿ, ಈ ಥರ ರುಬ್ಬಿದ ಮೇಲೆ ಒಂದು ಬೌಲ್ಗೆ ಎತ್ತಿ ಇಟ್ಕೋತಾ ಇದ್ದೀನಿ ಚಟ್ನಿನ. ಏನು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಇಷ್ಟು ತಿಳು ನಾನು ಚಟ್ನಿನ ರೆಡಿ ಮಾಡಿದ್ದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡಬೇಕಲ್ಲ, ಇಲ್ಲಿ ಒಗ್ಗರಣೆ ಬಾಣಲಿ ಇಟ್ಟಿದ್ದೇನೆ. 1 ಟೇಬಲ್ ಸ್ಪೂನಷ್ಟು ಇದಕ್ಕೆ ನಾನಿಲ್ಲಿ ತುಪ್ಪ ಎಣ್ಣೆನ ಹಾಕಿದ್ದೇನೆ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸ್ವಲ್ಪ ಜಾಸ್ತಿ ಬೇಕು, ಹಾಗೆ ಸ್ವಲ್ಪ ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು ಹಾಗೆ ಒಂದು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ ನಾನು. ಹಿಂಗಿದ್ರೆ ಸ್ವಲ್ಪ ಹಿಂಗನ್ನು ಕೂಡ ಸೇರಿಸ್ಕೊಳ್ಳಿ. ಇದನ್ನೆಲ್ಲ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಎಣ್ಣೆಯಲ್ಲಿ ಫ್ರೈ ಆದ ನಂತರ ಇದನ್ನು ನಾವು ಚಟ್ನಿ ಮೇಲ್ಗಡೆ ಹಾಕ್ಕೊಳ್ಳಿ.
ಮಿಕ್ಸ್ ಮಾಡ್ಕೊಂಡ್ಮೇಲೆ ಚಟ್ನಿ ಮೇಲ್ಗಡೆ ಹಾಕೊಳ್ಳಿ. ಒಂದು ಒಗ್ಗರಣೆ ಕೊಟ್ಟ ಮೇಲೆ ಚಟ್ನಿ ಟೇಸ್ಟನೇ ಬೇರೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಚಟ್ನಿ. ನೋಡಿ, ಇಲ್ಲಿ ನಿಮಗೆ ಒಗ್ಗರಣೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಹಾಗೇನು ತಿನ್ಬೋದು, ಚೆನ್ನಾಗಿರುತ್ತೆ ಅದು ಕೂಡ. ಇಲ್ಲಿ ಒಗ್ಗರಣೆ ಕೊಟ್ಟು ನಾನು ತೋರಿಸಿದ್ದೀನಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇಡ್ಲಿಗಂತೂ ತುಂಬ ಚೆನ್ನಾಗಿರುತ್ತೆ. ಬೇಡಾದರೆ ನೀವು ದೋಸೆಗೆಲ್ಲ ಮಾಡ್ತೀನಿ ಅಂದರೆ ಗಟ್ಟಿ ಚಟ್ನಿ ಮಾಡ್ಕೊಳ್ಳಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೂ ಕೂಡ ಶೇರ್ ಮಾಡಿ. ಮತ್ತು ಸ್ನೇಹಿತರೆ, ನಿಮಗೆ ಯಾವುದೆಲ್ಲ ವಿಡಿಯೋ ಬೇಕು, ಅಡುಗೆದು ಬೇಕು ಅಂತೇಳಿ ಕಮೆಂಟ್ ಕೂಡ ಮಾಡಿ. ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ, ಅಡುಗೆ ಮಾಡಿ ತೋರಿಸ್ಲಿಕ್ಕೆ ನಿಮಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.